ಹಾಲಲ್ಲಿ ಬಂದು ತಿಕ್ಕಲ್ ಇಟ್ಕೊಂಡು.
ಹಾಲಲ್ಲಿ ಬಂದು R C B win, ಈ ಸರಿ ಕಪ್ ಕನ್ಫರ್ಮ್.
ಓಕೆ ಬ್ರೋ, ಒಂದ್ ನಿಮಿಷ.
ಹಾ ಬ್ರೋ.
ಬೌಲಿಂಗ್ ಎಲ್ಲ ಹೇಗಿತ್ತು ಅಂತೀರಾ ಇವತ್ತಿಂದು?
Bro, next level.
Okay.
Bowling ಕೇಳಿ ಮಾತೇ ಇಲ್ಲ.
ಅಂದ್ರೆ ಹಜಲ್ವುಡ್ ಆಯ್ತು, ಆಮೇಲೆ ಯಶ್ ದಯಾಳ್ ಆಯ್ತು, ಒಳ್ಳೊಳ್ಳೆ ವಿಕೆಟ್ ತೆಗೆದುಕೊಟ್ರು.
ಹಾ ಬ್ರೋ.
ಆ ಇವತ್ ಇವತ್ತಿನ ಮ್ಯಾಚ್ ಅಲ್ಲಿ ಅವ್ರ ಕಿಂಗ್ ಅಂತೀರಾ ಏನು?
King bro.
Okay.
Always king bro.
ಯಾಕಂದ್ರೆ ಹಂಡ್ರೆಡ್ ರನ್ಗೆ ಆಲ್ ಔಟ್ ಮಾಡಿದ್ದಾರೆ.
ಸೋತ್ರು ಗೆದ್ರು ಕಿಂಗ್.
ನಮ್ಮ ಇದು ಕ್ವಾರ್ಟರ್ ಫೈನಲ್ ಇರೋದು ಆಕ್ಚುಲಿ ತುಂಬಾ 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 ಒಂದು ಮುಖ್ಯವಾಗಿತ್ತು ಅಲ್ವಾ?
ಹಾ,
ಈಗ ಬಂದ್ಬಿಟ್ಟು ಈಗ ಫೈನಲ್ ಅಲ್ಲಿ ಕೂತ್ಕೊಂಡಿದ್ದಾರೆ ನಮ್ಮ ಆರ್ ಸಿ ಬಿ ಅವರು. ನೆಕ್ಸ್ಟ್ ಇನ್ನೊಂದು ಒಂದ್ ಸ್ಟೆಪ್ ಇದೆ, ಏನ್ ಹೇಳ್ತೀರಾ?
ಆ ಸ್ಟೆಪ್ ಗೆದ್ಕೊಂಡ್ ಬರ್ತೀವಿ ಕನ್ಫರ್ಮ್.
ಅಷ್ಟೇ?
ಹಾ.
ಈ ಸರಿ ಕಪ್ ನಮ್ದೇ ಅಂತೀರಾ?
ಈ ಸರಿ ಕಪ್ ನಮ್ದೇ.
ಓಕೆ, ಹೇಟರ್ಸ್ ಏನ್ ಹೇಳ್ತೀರಾ?
ಹೇಟರ್ಸ್ ನೋಡ್ತಾ ಇರಿ ಅಂತೇನೆ ಅಷ್ಟೇ.
ಅಷ್ಟೇ ಅಂತೀರಾ?
ಡೈಲಾಗ್ ಬರ್ತದೆ ಬ್ರೋ.
ಹೇಳಿ ಬ್ರೋ.
ಮೀನಾಕ್ಷಿ, ಒಂದೊಂದ್ ಬಾಲು ಮುತ್ತು ಕಣೆ, ಮುತ್ತು ಕಣೆ.
ಬರ್ಲಿ ಇನ್ನೊಂದು.
ಸಿ ಎಸ್ ಕೆ ಅವ್ರಿಗೂ ನೀರ್ ಬಿಡೋದು ನಾವೇ, ಅವ್ರಿಗೆ ನೀರ್ ಕೊಡ್ಸೋದು ನಾವೇ. R C B.
Super bro.
Bro, ನಿಮ್ಗೆ ಜ್ಞಾಪಕ ಆಯ್ತಾ? ನಂದೊಂದು ವಿಡಿಯೋ ವೈರಲ್ ಆಗಿತ್ತು ನಿಮ್ಮಿಂದ. ಅದು ಕನ್ನಡದವ್ರು ಎಷ್ಟು ಏಟ್ ಮಾಡಿದ್ರು ಗೊತ್ತಾ ವಿಡಿಯೋದಲ್ಲಿ?
ಹಾ.
ಅದ್ರಲ್ಲಿ ನಾನು ಏನ್ ಹೇಳಿದ್ದು ಒಂದೇ, ಬರ್ತಾರೆ ಎರಡು ಫ್ರೆಂಡ್ ಕೊಡ್ತಾರೆ, ತಿಕಾ ಮುಚ್ಚಿ ಒಂದ್ ಹೋಗ್ತಾರೆ ಅಂತ ಹೇಳಿದ್ದು.
ಹೌದೌದೌದೌದೌದು.
ನೋಡಿದ್ರೆ ಕನ್ನಡದವ್ರೆ ತುಂಬಾ ಏಟಾಗಿ ಮೆಸೇಜ್ ಹಾಕ್ತಿದ್ರು, ಬ್ಯಾಡ್ ಕಮೆಂಟ್ ಆಗ್ತದೆ. ಅವ್ರಿಗೆ ಹೇಳೋದೊಂದೇ, ತಿಕಾ ಮುಚ್ಕೊಂಡ್ ಹೋಗ್ತಾ ಇರಿ ಅಷ್ಟೇ.
ಹೇಟರ್ಸ್ ಅಷ್ಟೇ ಹೇಳ್ತೀರಾ? ಓಕೆ, ಈಗ ಹೇಳಿ, ಈಗ ಕೊನೆಯದಾಗಿ ಮ್ಯಾಚು ಹೇಗಿತ್ತು ಅಂತೀರಾ?
ಅಣ್ಣ, ಮ್ಯಾಚು ಸ್ಪೀಚ್ಲೆಸ್.
ಹಾ.
ಹಜಲ್ವುಡ್ ಬಂದ್ಮೇಲೆ ಬಾಲಿಂದ ಎಲ್ಲೋ ಹೋಗ್ಬಿಡ್ತು.
ಹಾ.
ಅವ್ರು ಬರೋಕ್ಕಿಂತ ಮುಂಚೆ ಸ್ವಲ್ಪ ವೀಕ್ ಆಗಿತ್ತು, ಅವ್ರು ಬಂದ್ಮೇಲೆ ನೆಕ್ಸ್ಟ್ ಲೆವೆಲ್.
ಹೌದು.
ವರ್ಲ್ಡ್ ಹಜಲ್ವುಡ್ ಅಲ್ಲ, ಹಜಲ್ವುಡ್ ಅಲ್ಲ, ಸ್ಯಾಂಡಲ್ವುಡ್,
ಸ್ಯಾಂಡಲ್ವುಡ್
ಸ್ಯಾಂಡಲ್ವುಡ್.
ಸ್ಯಾಂಡಲ್ವುಡ್.
ನಮ್ದೇ ಅಂತೀರಾ?
ಇನ್ಮೇಲಿಂದ ಅಜ ಜಾಸ್ ಹಜಲ್ವುಡ್ ಅಲ್ಲ, ಜಾಸ್ ಸ್ಯಾಂಡಲ್ವುಡ್ ಅಷ್ಟೇ.
ಓಕೆ, ಈಗ ಈಗ ಏನಪ್ಪಾ ಅಂದ್ರೆ ಹೇಟರ್ಸ್ ಸಿಕ್ಕಾಪಟ್ಟೆ ಒಂದು ಎಗರಾಡ್ತಿದ್ರು ಆರ್ ಸಿ ಬಿ ಅವರು, ಬರೋದೆಲ್ಲ ನೀವು ಅಲ್ಲೇ ಹೋಗ್ಬಿಡ್ತೀರಾ ವಾಪಸ್ಸು ಅಂತ. ಇವತ್ತು ಹೇಟರ್ಸ್ ಎಲ್ಲ ಕೆಳಗಿದ್ದಾರೆ, ನಾವು ಮೇಲೆ ಇದೀವಿ, ಏನ್ ಹೇಳ್ತೀರಾ?
ಅದನ್ನೇ ಹೇಳ್ತಿರೋದು, ಅದೇ ಹೇಳ್ತಿದಾರೆ ನೋಡಿ.
ಹಾ.
ಅವ್ರಿಗೆ ಹೇಳೋದು ಒಂದೇ, ಬಗ್ಗಿಸ್ಕೊಂಡ್ ತಿಕ್ಕ ಹೊಡ್ರಿ. ಅವ್ರಿಗೆ ಹೇಳೋದೊಂದೇ, ಬರ್ತಾರ ನೋಡಿ, ನೆಕ್ಸ್ಟ್ ಮ್ಯಾಚು ಅಹಮದಾಬಾದಲ್ಲಿ ಇದೆ, ಬರ್ರಿ, ಕಪ್ಪು ಕಪ್ಪು ಹೊಡಿಯೋದ್ ನೋಡ್ಬಿಟ್ಟು ಬಾಯ್ ಬಾಯಿಗೆ ಪ್ಲಾಸ್ಟರ್ ಹಚ್ಕೊಂಡ್ ತಿಕಾ ಮುಚ್ಕೊಂಡ್ ಮನೆಗೆ ಹೋಗ್ತಾ ಇರಿ ಅಷ್ಟೇ.
ಓಕೆ, ಇವಾಗ
ಅವ್ರು ಅವ್ರು ಉರ್ಸ್ ಅವ್ರು ಏಟರ್ ಉರಿಸ್ತಾ ಇರ್ತಾರೆ, ನಾವು ಅದಕ್ಕಿಂತ ಡಬಲ್ ಉರಿಸ್ತಾ ಇರ್ತೀವಿ ಅಷ್ಟೇ.
ಓಕೆ, ಇವಾಗ ಇವಾಗ ಬಂದ್ಬಿಟ್ಟು ಜೂನ್ ಮೂರಕ್ಕೆ ಫುಲ್ಲು ಫೈನಲ್ ಇದೆ. ನೀವು ಯಾವ ತರ ಒಂದು ಸೆಲೆಬ್ರೇಷನ್ ಮಾಡ್ಬೇಕಂತ ವೇಟ್ ಮಾಡ್ತಿದ್ದೀರಾ?
ಏನು
ಫೈನಲ್ ಗೆ ಯಾವ ತರ ಸೆಲೆಬ್ರೇಷನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಅದು ನೋಡಿ, ಆಕಾಶ ಮೇಲೆ ಪಟಾಕಿಗಳು ಆಡ್ತಾನೆ ಇರ್ತಾವ ಅವತ್ತು ನೈಟ್ ಫುಲ್ಲು.
ಓಕೆ.
ಅವತ್ ನೈಟ್ ಗೆ ಗೆ ತಿಕ್ಕ ಬರ್ನ್ ಆಗ್ತಾ ಇರುತ್ತೆ. ಹಂಗೆ ನಾವು ಪಟಾಕಿ ಆರಿಸ್ತಾನೆ ಇರ್ತೀವಿ, ನೋಡ್ತಾ ಇರಿ.
ಹಾ.
ನಾವು ಹೇಳೋದಲ್ಲ, ಮಾಡ್ ತೋರಿಸ್ತೀವಿ, ಕಪ್ ಹೊಡೆದೇ ತೋರಿಸ್ತೀವಿ. ಬೆಂಗಳೂರಲ್ಲಿ ಪಾಕಿಸ್ತಾನದಲ್ಲಿ ಹೆಂಗ್ ನೋಡಿ ಬಾಂಬ್ ಹಾಕಿದ್ರು, ಆತರ ಬೆಂಗಳೂರಲ್ಲಿ ದೊಡ್ಡ ಬಾಂಬ್ ಇಕ್ಬಿಡ್ತೀವಿ.
ಚೆನ್ನೈ ಚೆನ್ನೈ ಹಾಕು ಬಾಂಬು.
ಹಾ, ಹೇಳಿ ಬ್ರೋ.
ಅಲ್ಲ ಸರಿ, ಬಾಂಬ್ ನ ಬೆಂಗಳೂರಲ್ಲಿ ಹಾಕಲ್ಲ, ಚೆನ್ನೈ ಸ್ಟೇಡಿಯಂ ಅಲ್ಲಿ ಪಾಪ ಥಿಯೇಟರ್ ಸಿಕ್ಕಿ ಬಿಟ್ಬಿಡೋದು.
ಹಾ ಹಾ ಓಕೆ,
ಅವರು ಡಾಟ್ ಬಾಲ್ ಆಡಿ ಆಡಿ ಸ್ಟೇಡಿಯಂ ಫುಲ್ ಗಿಡಗಳು ಬೆಳೆಸ್ಬಿಟ್ಟವ್ರೆ.
ಹೌದು.
ಆಲ್ರೆಡಿ ಬೆಳೆಸ್ಬಿಟ್ಟವ್ರೆ.
ಅವ್ನ ಯಾರೋ ಬಂದ್ಬಿಟ್ಟು ಕಮಲ್ ಹಾಸನ್, ಇಲ್ಲ, ಒಂದ್ ನಿಮಿಷ ಇಲ್ಲ, ಒಂದ್ ನಿಮಿಷ.
ಹಾ ಹಾ
ಯಾರೋ ಕಮಲ್ ಹಾಸನ್ ಫಸ್ಟ್ ಕನ್ನಡ ಇಂದ ತಮಿಳ್ ಅಂತೆ. R C B fan page ಗೊತ್ತಾಗುತ್ತೆ, ಕನ್ನಡ ಇಂದ ತಮಿಳ, ತಮಿಳಿಂದ ಕನ್ನಡ ಅಂದ್ಬಿಟ್ಟು.
ಹೌದು.
ಆರ್ ಸಿ ಬಿ ಕನ್ನಡ. ಕಮಲ್ ಹಾಸನ್ ಬಂದ್ರೆ ಬರ್ಲಿ, ಶಾಟ ಒಂದ್ ಐತು ಕಮಲ್ ಹಾಸನ್.
ಹೌದು ಹುಲಿಯ,
ನಮ್ಮ ಆರ್ ಸಿ ಬಿ ಮುಖ್ಯ, ನಮ್ ಬೆಂಗಳೂರು ಮುಖ್ಯ.
ಹೌದು ಹುಲಿಯ.
ಆರ್ ಸಿ ಬಿ ಪೇಜ್ ನಮ್ಗೆ ಗೊತ್ತಾಗುತ್ತೆ. ಜೈ ಆರ್ ಸಿ ಬಿ.
ಹೇಳಿ.
ಒಂದೇ ಡೈಲಾಗು.
ತಲಫರ್ ಅಲ್ಲ, ತಲಕಾಡು, ತಲಕಾಡು
ಹಾ, ತಲಕಾಡು.
ಅಲ್ಲ, ತುಳ್ಕಾಡು.
ಬೇಡ, ತಲಕಾಡು.
ಬ್ರೋ, ಒಂದೇ ಡೈಲಾಗು.
ಓಕೆ ಬ್ರೋ, ಹಾ ಹೇಳಿ ಬ್ರೋ.
ರೈಸ್ ಮಾಡಕ್ ಬೇಕು ಉಪ್ಪು, ರೈಸ್ ಮಾಡಕ್ ಬೇಕು ಉಪ್ಪು.
ಹಾ ಹಾ
ಈ ಸಲ ಆರ್ ಸಿ ಬಿ ಕಪ್ಪು. ಡುಮ್ಮಲ್ ಡುಮ್ಮ.
ಮಣ್ತೆಗೆ ಜೆಸಿಬಿ, ಕೊಪ್ಪಳದ ಆರ್ ಸಿ ಬಿ.
ಅದು ಹಳೇದು.
ಹಾ
ಹಾಲಲ್ಲಿ ತಿಂತಾರೆ ಬ್ರೆಡ್, ಹಾಲಲ್ಲಿ ತಿಂತಾರೆ ಬ್ರೆಡ್.
ಹಾ
ಈ ಸರಿ ಆರ್ ಸಿ ಬಿ ಕಪ್ಪು ನಮ್ದು. ಅಮ್ಮ ಡುಂಬು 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 ಡುಂಬು.
ಬ್ರೋ ಹೇಳಿ ಬ್ರೋ, ಹೇಗಿತ್ತು ಇವತ್ತಿನ ಮ್ಯಾಚ್?
ಆ ಸೊ ಏನ ಸೂಪರ್ ಆಗಿತ್ತು ಮ್ಯಾಚ್ ಮಾತ್ರ.
ಹಾ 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 ಹೌದು
ನಾನೆಲ್ಲ ಒಂದ್ ನಿಜ ಹೇಳ್ತೀನಿ ಕೇಳ್ರಿ, ನಾನೆಲ್ಲ ಒಂದ್ ನಿಜ ಹೇಳ್ತೀನಿ ಕೇಳಿ. ನೋಟ್ ಬ್ಯಾನ್ ಆಯ್ತು, ನಾವೆಲ್ಲ ನೋಡ್ಬಿಟ್ರಿ, ನೋಡಿದ್ರ ಇಲ್ಲ? ಕೋವಿಡ್ ಫಸ್ಟ್ ವೇವ್ ಬಂತು, ನೋಡಿದ್ರೆ ಇಲ್ವಾ?
ಹೌದು
ಸೆಕೆಂಡ್ ವೇವ್ ಕೂಡ ಬಂದ್ಬಿಟ್ಟು ಅದು ನೋಡ್ಬಿಟ್ವಿ.
ಇವಾಗ ಹೊಸ್ದಾಗೂ ಬರ್ತದೆ.
ಇವಾಗ third wave, Tuesday third wave ಬರ್ತೈತೆ. ಏನ್ ಹೇಳು? R C B fans wave, ಅದನ್ನು ನಾವು ನೋಡ್ಬಿಡ್ತೀವಿ.
ಹೌದು.
ಕಪ್ಪು ನಮ್ದೇ ಈ ಸಲ,
ಓಕೆ, ಅಂದ್ರೆ ಅಲ್ಲ
ಇದ್ರಲ್ಲಿ ಯಾವುದೇ ಡೌಟ್ ಇಲ್ಲ.
ಹಂಡ್ರೆಡ್ ಪರ್ಸೆಂಟ್.
ನಾವೇ ಸೂಪರ್ ಅಂತೀರಾ, ಎಲ್ಲಾ ತರನು ನೋಡ್ತಾ ಇದೀವಿ ಅಂತೀರಾ?
ಎಲ್ಲ ತರನು ನೋಡ್ತಾ ಇದೀವಿ, ಈ ಸಲ ಕಪ್ ಕೂಡ ನೋಡ್ಬಿಡ್ತೀವಿ
ಸೂಪರ್ ಸೂಪರ್ಗೆ ಸೂಪರ್.
ಓಕೆ, ಅಷ್ಟಂತೀರಾ?
ಅಷ್ಟೇ.
ಓಕೆ, ಇವತ್ತಿನ ಬೌಲಿಂಗ್ ಹೇಗಿತ್ತು? ಮೇನು ನಮ್ಮ ಆರ್ ಸಿ ಬಿ ಇವತ್ತು ಟರ್ನ್ ಪಾಯಿಂಟ್ ಅಲ್ಲಿ ಟರ್ನ್ ಆಗಕ್ಕೆ ನಮ್ಮ ಬೌಲರ್ಸ್ ಗಳೇ ಇಂಪಾರ್ಟೆಂಟ್ ಅಂತೀರಾ?
Hundred percent.
Okay,
ಏ ಸೂಪರ್ ಆಗಿ ಮಾಡಿದ್ರು ಗುರು. ಏನ್ ಬೌಲಿಂಗ್ ಗುರು! ನಿನ್ನೆ ಲಾಸ್ಟ್ ಲಾಸ್ಟ್ ಮ್ಯಾಚ್ ನೋಡಿದಾಗ ಮೇಲೆ ಮೇಲೆ ನೋಡಿ ಆ ಬಾಲ್ ಏನು ಹಾಕ್ತಿರಂತ.
ಹೌದು ಹೌದು.
ಇವತ್ ಮೇಲೆ ನೋಡಿದೆ, ದೇವ್ರನ್ನ ನೋಡ್ಬಿಟ್ಟು <laughs> ಎಲ್ಲ ವಿಕೆಟ್ ಅವನಿಗೆ ಕೊಟ್ಬಿಟ್ರು.
ಓಕೆ ಓಕೆ, ಈಗ ಈಗ ಫೈನಲ್ ಯಾವ ತರ ಒಂದು ಸೆಲೆಬ್ರೇಷನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಸೂಪರ್, ತುಂಬಾ ಖುಷಿ ಆಯ್ತು ಮ್ಯಾಚ್ ನೋಡ್ಬಿಟ್ಟು, ಸಿಕ್ಕಾಪಟ್ಟೆ ಖುಷಿ ಆಯ್ತು. ಫೈನಲ್ ಏನಂದ್ರೆ ಸೆಲೆಬ್ರೇಷನ್ಸ್ ಎಲ್ಲರೂ ಒಂದು ನಮ್ದೊಂದು ಫಿಫ್ಟಿ ಬೈಕ್ಸ್ ಇದೆ ನಮ್ಮ ಹುಡುಗರ್ದು ಎಲ್ಲರದು.
ಓಕೆ,
ಎಲ್ಲರೂ ಬೆಂಗಳೂರು ಫುಲ್ಲು ರೌಂಡ್ ಹೊಡಿಯೋಣ ನೈಟ್ ಫುಲ್ಲು.
ಹಾ
ಯಾಕಂದ್ರೆ ಆ, ಹೇಳೋದು ಯಾಕೆ M R P full close ಆಗಿರುತ್ತೆ, ಎಣ್ಣೆ ಹೊಡ್ಕೊಂಡು ಟ್ರೈ ಮಾಡ್ಬೇಡ್ರಿ ಯಾರು, ನಾನು ಹೇಳ್ತಾ ಇದೀನಿ ಕೇಳ್ರಿ.
ಹಾ
ಎ- ನಾವು ಬೆಂಗಳೂರೆಲ್ಲ ರೌಂಡ್ ಹೊಡಿಬೇಕು ಅನ್ಕೊಂಡಿದೀವಿ, ಒಂದ್ ಐವತ್ತು ಗಾಡಿಗಳು.
ಹೌದು. ಹಾ
ಯಾರಾದ್ರೂ ಜಾಯಿನ್ ಆಗ್ಬೋದು. ನಾವೆಲ್ಲ ಕೇರ್ಪಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ, ಬರ್ಬೋದು.
ಓಕೆ
ನೈಟ್ ಎಲ್ಲ ನಾವು ಫುಲ್ ರೌಂಡ್ ಮಾಡ್ತೀವಿ.
ಓಕೆ, ಸೂಪರ್ ಒಬ್ಬರು.
Night full celebration.
Night full celebration ಇರುತ್ತೆ. ಬಂದ್ಮೇಲೆ ಬೇಕಾದ್ರೆ ಚಿಲ್ ಮಾಡೋಣ.
ಓಕೆ, ಇವಾಗ ಹೇಳಿ ಬ್ರೋ.
ದೀಪಾವಳಿ.
ಅದೊಂದು ಡೈಲಾಗ್ ಇದೆಯಲ್ಲ ಬ್ರೋ, ಬೇಡ ಬೇಡ ಅಂದರೂನು ಹೋಗುತ್ತಿಲ್ಲ ಪ್ರೀತಿ ಹುಚ್ಚಲ್ಲ ಬ್ರೋ, ಬೇಡ ಬೇಡ ಅಂದರೂನು ಹೋಗುತ್ತಿಲ್ಲ ಆರ್ ಸಿ ಬಿ ಹುಚ್ಚು.
ಹಾ ಹಾ ಏ ಬ್ರೋ, ಇವತ್ತು ಇವತ್ತು ಶರ್ಟ್ ಏ ಹೇಳಿ ಹೇಳಿ ಇವತ್ತು ಬ್ರೋ, ಹೇಳಿ ಬ್ರೋ.
ಕೇಳ್ತಾನೆ ಇದೀಲ್ಲ ಬ್ರೋ, ಅವಾಗಿಂದ ಕೇಳ್ತಾನೆ.
ಈ ಈ ಕಡೆ ಬನ್ನಿ ಬ್ರೋ, ಈ ಕಡೆ.
R C ಬಿಗೋಸ್ಕರ ಆರ್ ಸಿ ಬಿಗೋಸ್ಕರ ಆರ್ಮಿ ತರ ಇದ್ರೆ ಫ್ಯಾನ್ಸ್ ಬ್ರೋ ನಾವು. R C B, R C B. Bro, ಇವಾಗ ತಗೊಳ್ಳಿ ಬ್ರೋ ಇನ್ನು. ಏನ್ ಹೇಳ್ಬೇಕು ಬ್ರೋ?
ಹಾ ಬ್ರೋ, ಇವತ್ತು ಆ ತುಂಬಾ ಜನ ಹೇಟರ್ಸ್ ಅನ್ಕೊಳ್ತಾ ಇದ್ರು, ಗುರು ನೀವೆಲ್ಲ ಬರ್ತೀರಾ ಅಲ್ಲೇ ಅರ್ಧದಲ್ಲೇ ಹೋಗ್ಬಿಡ್ತೀರಾ ಅಂತ ಇದ್ರು.
ಹಾ ಬ್ರೋ.
ಇವತ್ತು ಮುಟ್ಟಿ ನೋಡ್ಕೊಳಕ್ ಕೊಟ್ರು ಅಂತೀರಾ ಆರ್ ಸಿ ಬಿ ಅವರು?
ಬ್ರೋ, ಸಿಂಪಲ್ ಆಗಿ ಹೇಳ, ಇವತ್ ಯಾರಾದ್ರೂ ಯಾರ್ಯಾರು ಮ್ಯಾಚ್ ನೋಡಿರ್ತಾರೋ, ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಆರ್ ಸಿ ಬಿ ಮ್ಯಾಚ್ ನೋಡಾದ್ಮೇಲೆ ಏನ್ ಬ್ರೋ,
ಹೌದು, ಹಾ ಅಷ್ಟೇ ಅಂತೀರಾ? <laughs>
ಇಷ್ಟೇ ಬ್ರೋ ಹೇಳಕ್ ಇಷ್ಟಪಡ್ತೀನಿ. ಒಂದೇ ಮಾತು ಹೇಳ್ತೀನಿ, ಏನೋ ಒಂದೇ ಮಾತು ಹೇಳ್ತೀನಿ, ಈ ಸಲ ಕಪ್ ನಮ್ದೇ.
ಹೇಳಿ. ಓಕೆ,
ಆರ್ ಸಿ ಬಿ ಗೆದ್ರೆ, ಆರ್ ಸಿ ಬಿ ಗೆದ್ರೆ ಕರ್ನಾಟಕ ಚಿತ್ತಾಲ್ ಪತಾಲ್. ಏನೋ ಕರ್ನಾಟಕ ಚಿತ್ತಾಲ್ ಪತಾಲ್. ಬ್ರೋ, ಆಲ್ರೆಡಿ ಕ್ಯಾಲ್ಕುಲೇಷನ್ ಹಾಕಿದೀನಿ.
ಜೈ R C B.
ಏನ್ ಗೊತ್ತಾ, ಆಲ್ರೆಡಿ ಕ್ಯಾಲ್ಕುಲೇಷನ್ ಹಾಕಿದೀನಿ.
ಹಾ ಹಾ
ಆರ್ ಸಿ ಬಿ ಏನಾದ್ರೂ ಗೆದ್ರೆ ಇಪ್ಪತ್ತೆರಡು ಲಕ್ಷ ಇಪ್ಪತ್ತೆರಡು ಲಕ್ಷ ಎಂಬತ್ತೆಂಟು ಸಾವಿರ ಕೋಟಿ ಸರ್ಕಾರಕ್ಕೆ ಲಾಭ.
ಹೌದು.
ಏನೋ ಸರ್ಕಾರಕ್ಕೆ ಲಾಭ. ಈ ಸಲ ಈ ಸಲ ಈ ಸಲ ಈ ಸಲ ಈ ಸಲ ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ.
ಏ
ತಗೊಳ್ಳಿ
ಬ್ರೋ, ಇವತ್ತು ಏನಪ್ಪಾ ಅಂದ್ರೆ ಬೌಲಿಂಗ್ ಅಲ್ಲಿ ಸಖತ್ತಾಗಿ ಮಾಡಿದ್ರು. ಯಶ್ ದಯಾಳ್ ಆಗಿರ್ಬೋದು, ಹಜಲ್ವುಡ್ ಆಗಿರ್ಬೋದು.
ಹೌದು
ಆ ಏನ್ ಅನಿಸ್ತು ಅಂತ ಹೇಜಲ್ವುಡ್ ಅವರು ಎರಡ್ ಮ್ಯಾಚ್ ಇಂದ ಮಿಸ್ ಮಾಡ್ಕೊಂಡಿದೀವಿ. ಇವತ್ತು ಅವ್ರ ಬೌಲಿಂಗ್ ನೋಡಿ ಏನ್ ಅನಿಸ್ತು ನಿಮ್ಗೆ?
ಬ್ರೋ, ಅವ್ರು ಮಾತ್ರ ಗಂಟ್ಲು ಹೋಗ್ಬಿಟ್ಟಿದೆ bro.
<laughs> ಗಂಟು ಹೋಗ್ಬಿಡ್ತಾ? <laughs> Okay bro, take time.
Bro, R C B fans ಏನ್ ಗೊತ್ತಾ, R C B fans army ತರ ಫೈಟ್ ಮಾಡಕ್ಕೆ ರೆಡಿ ಇದ್ದಾರೆ ಬ್ರೋ, ರೆಡಿ ಇದ್ದಾರೆ.
ಹಾ
ಹೇಟರ್ಸ್ಗೆಲ್ಲ ಒಂದೇ ಮಾತು ಹೇಳೋದು, ಹೇಟರ್ಸ್ಗೆಲ್ಲ ಒಂದೇ ಮಾತು ಹೇಳೋದು, ಫೈನಲ್ ಮ್ಯಾಚ್ ಬನ್ರಿ, ಈ ಸಲ ಕಪ್ ನಮ್ದೇ.
ಹೇಳಿ.
ತಗೊಳ್ಳಿ ಬ್ರೋ, ರಿವ್ಯೂ ತಗೊಳ್ಳಿ, ನಾಳೆ ರೀಲ್ಸ್ ಅಲ್ಲಿ ಹಾಕಿ like comment share ಮಾಡ್ರಿ.
Okay, thank you bro. आज पंजाब और आरसीबी था, आरसीबी जीत गया. आ, कैसा था मैच?
बहुत ही शानदार मैच था और बहुत ही कन्विंसिंग विक्ट्री थी ये। नाइन विकेट से हम लोग, एक आर्टिफिशियल एक्साइटमेंट बनी थी जब काइल जेमिसन को ओवर में विराट को आउट हुआ और जब outside the off stump Kyle Jamieson लगातार बॉल कर रहे थे, मयंक अग्रवाल एक दो बॉल बीट हुए, उस टाइम पे एक आर्टिफिशियल एक्साइटमेंट थी और कुछ भी नहीं था। बहुत ही कन्विंसिंग विक्ट्री है हमारी फाइनल के पहले, लेकिन फाइनल में कोई भी फेवरेट नहीं होता है, तो जो जिसका दिन होगा वही। वैसे आरसीबी फेवरेट है, हम इसको कंटिन्यू करना चाहेंगे।
ओके, आज आरसीबी का बॉलिंग कैसा था?
या बहुत ही शानदार बॉलिंग था। मैं एक्सपेक्ट कर रहा था कि नुवान तुषारा और हेजलवुड और भुवी तीनों के साथ जाएं, बट उनका स्ट्रेटेजी ठीक था कि लिविंगस्टन के साथ कंटिन्यू करना चाहिए एक मैच में, क्योंकि कोई भी एक मैच से हम बाहर कर देंगे तो कोई भी सेट नहीं हो पाएगा।
वही।
तो they continue, they go, they went with Livingstone only, so it was nice.
Okay, दो मैच हजलवुड मिस हो गया, ये मैच हजलवुड आके दो विकेट लिया।
हाँ हम्म हाँ, ऑब्वियसली हेजलवुड से बड़ा कोई बॉलर नहीं है और पर्पल कैप की रेस में भी वो लगातार बने हुए हैं, तो मैं it's nice to be here.
एंड हेजलवुड तो बहुत शानदार बॉलिंग कर ही रहे हैं, क्योंकि हिट the deck वो डालते हैं और शॉर्ट बॉल से सबको पता है श्रेयस अय्यर का ये प्रॉब्लम है और हेजलवुड के अगेंस्ट बहुत ही खराब रिकॉर्ड है उनका, तो डन एंड डस्टेड।
वही वही पंजाब पंजाबी बहुत मैच खेल के वो भी फाइनल आया।
हाँ,
इतना आ, रन कम करेगा आ, सोचा क्या पंजाब वाला?
नहीं नहीं नहीं, बिल्कुल भी नहीं सोचा था। बहुत ही लंबा बैटिंग लाइनअप है। एट नंबर सेवेंथ पे शशांक सिंह आते हैं, जो कि बहुत ही अच्छे फिनिशर है उनके, तो बिल्कुल भी नहीं सोचा था कि इतना बड़ा कोलैप्स हो जाएगा और इससे भी अच्छा वो कर सकते थे, बट हर कोई मारने के लिए गया और अपना विकेट देता हुआ चला गया।
वही है। ये साल अभी आरसीबी के आए इसलिए हम लोग <laughs> जीत गया।
लग तो रहा है, बट अभी कुछ बोलूंगा नहीं, डायरेक्ट फाइनल में ही बोलूंगा।
ओके
All the very best R C B and please do it for Virat and eighteen season definitely will roar this season.
okay अभी आ, तीन तारीख को फाइनल है, कैसा सेलिब्रेशन करने का प्लान कर रहे हैं आप लोग?
एक्चुअली मैं प्लान कर रहा हूँ अहमदाबाद की टिकट्स के लिए, but I am not sure कि वो मुझे मिलता है कि नहीं।
Okay
फिर चर्च स्ट्रीट तो डेफिनेटली अगर हम जैसा जैसा हम चाह रहे हैं, अगर कप आया तो डेफिनेटली हम बहुत अच्छे से welcome करेंगे।
okay
वो जैसे आपको याद होगा दो हज़ार बारह में के के आर जब कप जीत के आया था तो ममता बनर्जी ने उनका बहुत से अच्छे से welcome करा था। तो हम हमारे सिद्धारमैया जी जो सी एम है उनके से भी हम चाहेंगे कि ऐसे ही कुछ करें और मेमोरेबल चीज़ हो जाए हमारे लिए।
okay thank you sir.
Thank you.
Virat ಆಗಿದ್ದಾನೆ ತಾನೇ, ಈ ಸಲ ಕಪ್ ನಮ್ದೇ.
Wow, super, <laughs> thank you.
Amit bro ಬಾಯಲ್ಲಿ ಡೈಲಾಗ್ ಕೇಳೋಣ ಕೊಡಿ.
Kannan Devan tea ಪುಡಿ, ಪಂಜಾಬು ಪುಡಿ ಪುಡಿ. ಇವತ್ತು ಏನಪ್ಪಾ ಅಂತಂದ್ರೆ ಮ್ಯಾಚು ಸಕ್ಕದ ಥ್ರಿಲ್ಲಿಂಗ್ ಇತ್ತು. ನಮ್ಮ ಹಜಲ್ವುಡ್ ಆಗಿರ್ಬೋದು ಮತ್ತೆ ಯಾರು ಯಶ್ ದಯಾಳ್ ಆಗಿರ್ಬೋದು, ಸಖತ್ತಾಗಿ ಬೌಲಿಂಗ್ ಮಾಡಿದ್ರಿ ಇವತ್ತು. ಆ, ಈ ತರ ಒಂದು ಯಾರು ಕೂಡ ಊಹೆ ಮಾಡೋ ಚಾನ್ಸೇ ಇರಲಿಲ್ಲ. ಸಿ ಎಸ್ ಕೆ ದವರು ಕಾಯ್ತಾ ಇದ್ರು ಆರ್ ಸಿ ಬಿ ಸೋಲ್ ಬಿಲ್ ಸೋತ್ಬೇಕು ಸೋಲ್ಬೇಕು ಅಂತ. ಬಟ್ ಇವತ್ತು ನಮ್ಮ ಆರ್ ಸಿ ಬಿ ಅವರು ಆ ಯಾರಿಗೆ ಹೇಟರ್ಸ್ಗೆ ಬರ್ನಲ್ನ ಲೋಡ್ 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 ಕೊಟ್ಟು ಕಳ್ಸಿದೀವಿ. ಈ ಸರಿ ಕಪ್ಪು ನಮ್ದೇ.
ನೋಡು, ಆಡಿಯನ್ಸ್ ಏನಂತ ಹೇಳ್ತೀರಾ?
ಹಾಗೆ ಸಿ ಎಸ್ ದವರು ಎಲ್ಲರಿಗೂ ಲಾಲಿಪಾಪ್ ಇಕ್ತಾ ಇದ್ರು. ಈ ಸಲ ಕಪ್ಪು ಹೊಡಿಲಿ, ಲಾಲಿಪಾಪ್ ಅಲ್ಲ ದೊಡ್ಡದಿಕ್ತೀರಿ, ಏನಾದ್ರು ಗೊತ್ತಾಗಿರುತ್ತೆ. ಕಪ್ಪುಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ, ಕಪ್ಪು ಹೊಡಿಲಿ ಯಾವಾಗ ತೋರಿಸ್ತೀವಿ ಏನಂದ್ಬಿಟ್ಟು.
ಏ, ನಮ್ದೇ ಈ ಸರಿ ಅಲ್ಲ, ಇನ್ನೂ ಹದ್- ಇದು ಹದಿನೆಂಟನೇ
ಕಪ್ಪು ನಮ್ ಸಾವಿರ ಸಲ ಸೋತ್ರು ಆರ್ ಸಿ ಬಿ ನಾವು ಬಿಟ್ಕೊಡಲ್ಲ ಯಾವತ್ತಿದ್ರು.
ಹದಿನೆಂಟನೇ ಸೀಸನ್ ಕಪ್ ನಾವೇ ಹೊಡಿತೀವಿ. ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇನ್ನು ಎಷ್ಟೇ ನಂಬರ್ಗಳು ಬಂದ್ರು ಕೂಡ ಕಪ್ಪು ನಮ್ದೇ ಅಂತಾನೆ ಹೇಳ್ತೀವಿ. ಕಪ್ಪು ನಾವೇ ಹೊಡಿತೀವಿ.
ಸಿ ಎಸ್ ಕೆ ತರ.
ರೈಸಲ್ಲಿ ಹಾಕ್ಬೇಕು ಉಪ್ಪು, ನಮ್ಮ ಆರ್ ಸಿ ಬಿ ಅಲ್ಲಿ ಇದೆ ಒಂದು ಉಪ್ಪು, ಅವರೇ ನಮ್ಮ ಮ್ಯಾಚ್ ಗೆಲ್ಸೋದೊಂದು.